ಖಂಡಿತ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ತಂಡದ ಬಗ್ಗೆ ಅಂಬಾಟಿ ರಾಯುಡು ಅವರ ಬದಲಾದ ನಿಲುವಿನ ಕುರಿತು ವಿವರವಾದ ಮಾಹಿತಿಯನ್ನು ಕೆಳಗೆ ನೀಡಲಾಗಿದೆ. ಹಿಂದಿನ ಟೀಕೆಗಳು. ಆರ್ಸಿಬಿ ತಂಡವು ಐಪಿಎಲ್ ಇತಿಹಾಸದಲ್ಲಿ ಮೂರು ಬಾರಿ ಫೈನಲ್ ತಲುಪಿದ್ದರೂ ಸಹ ಒಮ್ಮೆಯೂ ಕಪ್ ಗೆದ್ದಿಲ್ಲ. ಈ ವಿಚಾರವನ್ನು ಉಲ್ಲೇಖಿಸಿ ಅಂಬಾಟಿ ರಾಯುಡು ಈ ಮೊದಲು ಅನೇಕ ಬಾರಿ ಆರ್ಸಿಬಿಯನ್ನು ಟೀಕಿಸಿದ್ದರು. ವಿಶೇಷವಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ಸಿಎಸ್ಕೆ ವಿರುದ್ಧದ ಪಂದ್ಯಕ್ಕೂ ಮುನ್ನ ರಾಯುಡು ಆರ್ಸಿಬಿಯನ್ನು ಹೀಯಾಳಿಸಿದ್ದರು. ನಿಲುವಿನಲ್ಲಿ ಬದಲಾವಣೆ. ಆದರೆ, ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿ ಭರ್ಜರಿ ಜಯ ಸಾಧಿಸಿದ ನಂತರ ರಾಯುಡು ತಮ್ಮ ನಿಲುವನ್ನು ಬದಲಾಯಿಸಿದ್ದಾರೆ. ಆರ್ಸಿಬಿ ತಂಡವು ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನು ಅವರ ತವರಿನಲ್ಲಿ ಹದಿನೇಳು ವರ್ಷಗಳ ನಂತರ ಸೋಲಿಸಿತು. ಅದು ಕೂಡ ಐವತ್ತು ರನ್ಗಳ ಬೃಹತ್ ಅಂತರದಿಂದ. ಈ ಭರ್ಜರಿ ಗೆಲುವಿನ ನಂತರ ಅಂಬಾಟಿ ರಾಯುಡು ಆರ್ಸಿಬಿ ತಂಡದ ಪ್ರದರ್ಶನವನ್ನು ಹೊಗಳಿದ್ದಾರೆ. ಬದಲಾವಣೆಗೆ ಕಾರಣಗಳು. ಆರ್ಸಿಬಿ ತಂಡದ ಉತ್ತಮ ಪ್ರದರ್ಶನವನ್ನು ಗಮನಿಸಿ ರಾಯುಡು ತಮ್ಮ ಅಭಿಪ್ರಾಯವನ್ನು ಬದಲಾಯಿಸಿದ್ದಾರೆ. ಇದು ಕೇವಲ ಕ್ರೀಡಾ ವೀಕ್ಷಕರಂತೆ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬದಲಾವಣೆಯು ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಆರ್ಸಿಬಿ ಅಭಿಮಾನಿಗಳು ರಾಯುಡು ಅವರ ಬದಲಾದ ನಿಲುವನ್ನು ಟ್ರೋಲ್ ಮಾಡುತ್ತಿದ್ದಾರೆ.